ರಾತ್ರಿನೂ ಮಳೆ ಹೊಡೆದಿದೆ ಇಲ್ಲಿ, ಎಲ್ಲೂ ನೀರು ನಿಂತಿಲ್ಲ.
ಹೌದು ಹೌದು.
ಇಲ್ಲಿ ನೋಡ್ಬೋದು, ಒದ್ದೆ ಇದೆ ಬಟ್ ಎಲ್ಲೂ ನೀರು ನಿಂತಿಲ್ಲ.
ಹ್ಮ್
ಸೊ ಅದಕ್ಕೆ ಮೊದಲನೇ ಪರ್ಪಸ್ ನಾವು trench ಮಾಡಿರೋದು.
ಓಕೆ.
ಎರಡನೇದು ಏನ್ ಮಾಡ್ತಾರೆ ಇಲ್ಲಿ ಪಾಳೇಕರ್ ಮಾಡಲಲ್ಲಿ, ಅದು ಪಳೆ ಉಳಿಕೆಗಳು.
ಹೌದು.
ಇವಾಗ ಮುಂದೆ ಅಡಿಕೆ ಬೆಳೀತು, ತೆಂಗು ಬೆಳೀತು ಅಂದ್ರೆ ಅದ್ರದ್ದೆಲ್ಲ ಪಳೆ ಉಳಿಕೆ ಇರುತ್ತಲ್ಲ, ಅದನ್ನೆಲ್ಲ ನಾವು ಟ್ರೆಂಚಲ್ಲಿ ಹಾಕ್ತೀವಿ.
ಹ್ಮ್ ಓಕೆ ಓಕೆ
ಈ ತರ ಏನಕ್ಕೆ ಅಂದ್ರೆ ಎಷ್ಟೇ ನೀರ್ ಬಂದ್ರು ಅದು ಕೊಚ್ಕೊಂಡು ಹೋಗ್ಕೊಡ್ದು, trench ಮುಚ್ಕೋಕೂಡ್ದು ಅಂತ.
ಹೋಗ್ಬಾರ್ದು. ಓಕೆ ಓಕೆ ಗ್ರೇಟ್.
ಸ್ಲೋಪ್ ಇದ್ರೆ ಮುಚ್ಕೊಂಡು ಹೋಗಲ್ಲ, ನೀವು ಹಿಂಗ್ ಮಾಡ್ದೆ ಅಂದ್ರೆ ಮಣ್ಣು ಕುಸ್ತು ಬಿಡುತ್ತೆ.
ಮುಚ್ಕೊಂಡು ಕುಸ್ತು ಬಿಡುತ್ತೆ. ಓಕೆ ವಿ
ಅದರಿಂದ ವಿ ಹೇಳ್ತಾರೆ. ಅದು ಕೂಪರ್ ನೇಗ್ಲು ಅಂತ ಬರುತ್ತೆ. ಈ ಕಬ್ಬು ಬೆಳೆಯವರೆಲ್ಲ ಇದು ಮಾಡ್ತಾರೆ, ವಿ ಶೇಪ್ ಮಾಡಕ್ಕೆ ಕೂಪರ್ ನೇಗ್ಲು ಅಂತ ಯೂಸ್ ಮಾಡ್ತಾರೆ.
ಹೌದು. ಓಕೆ
ನಾನು ಕೂಪರ್ ನೇಗ್ಲು ಯೂಸ್ ಮಾಡಿದೆ.
ಓಕೆ. ನಮಸ್ಕಾರ ನನ್ನ ರೈತ ಮಿತ್ರ, ಮತ್ತೊಮ್ಮೆ ನಿಮ್ಮೆಲ್ಲರಿಗೂ Naisargika badhuku ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ಕೃಷಿಕ ಕೇಶವ್. ಇವತ್ತು ನಾವು ಪ್ರಣವಸಿಂಹ ಫಾರ್ಮ್ ಅಲ್ಲಿ ಇದ್ದೀವಿ. ಸೊ ಇಲ್ಲಿವರೆಗೂ ನೀವು ಅವರ jeevamrutha ಘಟಕ ನೋಡಿದ್ರಿ. ನೆಕ್ಸ್ಟ್ ಫೈವ್ ಲೇಯರ್ ಅಂದ್ರೆ ಏನು, ಯಾವ ತರ ಮಾಡೋದು ಅಂತ ಪೂರ್ತಿ ಇನ್ ಡೀಟೇಲ್ ಆದ ಇನ್ಫಾರ್ಮೇಶನ್ ತಗೊಂಡ್ರಿ. ಸೊ ಈ ವಿಡಿಯೋದಲ್ಲಿ ನಾವು ಮೇನ್ ಟಾಪಿಕ್, ಯಾಕಂದ್ರೆ ಯಾರೂ ಕೂಡ ಇದ್ರ ಬಗ್ಗೆ ಮಾತಾಡಿಲ್ಲ, ಸೊ ಇದು ತುಂಬಾನೇ ಮುಖ್ಯವಾದ ಟಾಪಿಕ್ ಅನ್ಸ್ತು. ನಾವು trench ಬಗ್ಗೆ ಮಾತಾಡೋಣ ಅಂತ ಈ ವಿಡಿಯೋ ಮಾಡ್ತಾ ಇದ್ವಿ. ಸೊ ಇದ್ರಲ್ಲಿ trench ಅಂದ್ರೆ ಏನು, ಅದು ಏನಕ್ಕೆ ಮಾಡ್ಬೇಕು ನಾವು ಫೈವ್ ಲೇಯರ್, ಅದ್ರದ್ದು ತುಂಬಾನೇ ಮುಖ್ಯ ಲೇಯರ್ ಏನ್ ಮಾಡುತ್ತೆ ಆ trench ಲೇಯರ್ ಅನ್ನೋದ್ರ ಬಗ್ಗೆ ಇನ್ ಡೀಟೇಲ್ ಆಗಿ ಮಾತಾಡೋಣ. ಬನ್ನಿ ನಾಗರಾಜ ಅವ್ರ ಹತ್ರ ಹೋಗೋಣ, ಮಾತಾಡೋಣ.
ಆ, ನಮಸ್ತೆ, ನನ್ನ ಹೆಸರು ನಾಗರಾಜ್. ಇದು ನಂದು ಫಾರ್ಮ್ಸ್, PranavaSimha Farms ಅಂತ. ಆ, ಈ ವಿಡಿಯೋದಲ್ಲಿ trench ನಾನು ಏನಕ್ಕೆ ಮಾಡಿದೆ, ಎಷ್ಟು ಅಡಿಗೆ ಮಾಡಿದೆ, ಏನಕ್ಕೆ ಮಾಡಿದೆ ಅದ್ರ ಬಗ್ಗೆ ಮಾತಾಡೋಣ.
ಖಂಡಿತ ಸರ್.
ಆ, ಇದು ನಂದು trench. ಇಲ್ಲಿ ನೋಡ್ಬೋದು ನೀವು, ಇಲ್ಲಿ trench ಕಾಣುತ್ತೆ.
ಹೌದು
ನೀವು ಎಲ್ಲ ನೀಟಾಗಿ ಕಳೆ ಬೆಳ್ಕೊರೋದ್ರಿಂದ ನೋಡೋದು ಕಷ್ಟ ಅನ್ಸುತ್ತೆ. ಇಲ್ಲಿ ನೋಡ್ಬೋದು, ಇಲ್ಲಿ ಇಲ್ಲೊಂದು trench ಇದೆ.
ಹೌದು ಇದೆ. ಹೌದು.
ನಂದು ನಾಲ್ಕೂವರೆ ಅಡಿಗೆ ಒಂದು trench ಇದೆ. ಇಲ್ಲೂ ನೋಡಿ, ಇಲ್ಲೊಂದು trench ಇದೆ, ಓಕೆನಾ?
ಓಕೆ, ಇಲ್ಲೊಂದು trench ಇದೆ. ಹೌದು, ಸಣ್ಣದಾದ ಒಂದು trench ಇದೆ.
ಹೌದು, ಇವಾಗ ನಾಲ್ಕೂವರೆ ಅಡಿಗೆ ಒಂದು trench ಇದೆ.
ಓಕೆ.
Trench ಏನಕ್ಕೆ ಮಾಡಿದೆ ಅಂತ,
ಹ್ಮ್
ಫಸ್ಟ್ ಪರ್ಪಸ್, ನಂದು ಜಮೀನು ಇದು ಸೌತ್ ವೆಸ್ಟ್ ಅಂದ್ರೆ ಪಶ್ಚಿಮ ಮತ್ತೆ ದಕ್ಷಿಣಕ್ಕೆ ಸ್ವಲ್ಪ ಎತ್ತರ ಇದೆ.
ಹ್ಮ್ ಹ್ಮ್ ಹೌದು. ಹ್ಮ್
ನಾರ್ತ್ ಈಸ್ಟ್ ಅಂದ್ರೆ ಪೂರ್ವ ಮತ್ತೆ ಉತ್ತರಕ್ಕೆ ತಗ್ಗಿದೆ.
ತಗ್ಗಿದೆ. ಹೌದು.
ನಾನು ಜಮೀನ್ ತಗೊಂಡಾಗ ಇಲ್ಲೆಲ್ಲ ಹೇಳಿದ್ದೇನು ಅಂದ್ರೆ, ನೀರ್ ಬಿದ್ರೆ ಇಲ್ಲೆಲ್ಲ ಒಂದೊಂದ್ಸತಿ ಜೋರಾಗಿ ಮಳೆ ಬರೋದು, ನೀರ್ ಬಿತ್ತು ಅಂದ್ರೆ ಹರ್ಕೊಂಡ್ ಹರ್ಕೊಂಡು ಬಂದು ನಾರ್ತ್ ಈಸ್ಟ್ ಅಲ್ಲಿ ನೀರ್ ನಿಂತ್ಕೊಳ್ಳೋದು.
ಹ್ಮ್ ಹ್ಮ್ ಹೌದು. ಓಕೆ.
ಇಲ್ಲಿ ಹಳೆ ಈ ಜಮೀನ್ ಇದ್ದವರೆಲ್ಲ ಏನ್ ಮಾಡೋರು ಅಂದ್ರೆ ಒಂದು ಪೈಪ್ ಹಾಕಿ ಬಿಟ್ಬಿಟ್ಟಿದ್ರು ನಾರ್ತ್ ಈಸ್ಟ್ ಅಲ್ಲಿ ಪೈಪ್.
ಈ ಕಡೆಯಿಂದ ಆ ಕಡೆ ನೀರು ಹರ್ಕೊಂಡು ಹೋಗ್ಲಿ ಅಂತ.
ಹಾ, ನೀರ್ ಅದು ಬಂದಿದ್ದೆಲ್ಲ ಹೋಗ್ಲಿ ಅಂತ ಬಿಟ್ಬಿಡೋರು.
ಓಕೆ.
ಏನಾಗ್ತಿತ್ತು ಅಂದ್ರೆ ನೀರ್ ಹರ್ಕೊಂಡು top soil first of all ತುಂಬಾ ಫರ್ಟೈಲ್ ಇರೋ ಮೇಲ್ ಮಣ್ಣು ಹರ್ಕೊಂಡು ಹೋಗಿರೋದು, ಬಂದೆಲ್ಲ ಇಲ್ಲಿ ನಿಂತ್ಕೊಂಡಿರೋದು.
ಹೌದು.
ಮತ್ತೆ ಇವ್ರು ದೊಡ್ಡ ಪೈಪ್ ಹಾಕ್ಬಿಟ್ಟಿದ್ರಿಂದ ಅದು ಹರ್ಕೊಂಡು ಹೊಟ್ಟೋಗೋದು ಟಾಪ್ ಸಾಯಿಲ್.
ಪಕ್ಕದವ್ರ ಜಮೀನ್ಗೆ ಹೋಗ್ಬಿಡೋದು.
ಹಾ, ಸೊ ಮತ್ತೆ ಇನ್ನೊಂದೇನಂದ್ರೆ ಮಳೆ ನೀರ್ ಬಿದ್ದಿದ್ದೆಲ್ಲ ಒಂದು ನಮ್ ಟಾಪ್ ಸಾಯಿಲ್ ಇರೋ ಏನು ಇರೋಡಾಯ್ತು ಅಂದ್ರೆ, ಎರಡನೇದು ನೀರು ಇಲ್ಲಿ ಬಿದ್ದಿದ್ದು ಶೇಖರಣೆ ಆಗ್ತಿರಲಿಲ್ಲ, ಸುಮ್ಮನೆ ಹರ್ಕೊಂಡು ಹೊಟ್ಟೋಗೋದು.
ಹೌದು. ಹ್ಮ್
ಸೊ ಫಸ್ಟ್ ಪರ್ಪಸ್ ನಂದು ಏನಿತ್ತು trench ಮಾಡಕ್ಕೆ ಅಂದ್ರೆ, ಇದು ಎಗೈನ್ ಪಾಳೇಕರರು ಹೇಳ್ತಾರೆ ನಾಲ್ಕೂವರೆ ಅಡಿಗೆ ಒಂದು trench ಮಾಡಕ್ಕೆ.
ಹ್ಮ್ ಹೌದು.
ಇದ್ರಲ್ಲಿ ಈ trench ಮಾಡಿದ್ರಿಂದ ಏನಾಗುತ್ತೆ ಈಗ ಅಂದ್ರೆ, ಮಳೆ ನೀರು ಜೋರ ಹರ್ಕೊಂಡು ಹೋಗಕ್ ಚಾನ್ಸೇ ಇಲ್ಲ.
ಹ್ಮ್ ಹೌದು,
ಇಲ್ಲಿ ಇಲ್ಲಿ ಬಂತು, ಇಲ್ಲಿ ಮಳೆ ನೀರು ಬಂತು ಅಂದ್ರೆ ಈ ಟ್ರೆಂಚಿಗೆ ಬರುತ್ತೆ, ಇಲ್ಲಿ ಅಡ್ಡ ಆಯ್ತು, ಇಲ್ಲಿ ತಡೀತು, ಅಲ್ಲಿಂದ ಇಲ್ಲಿಗೆ ಬರೋಷ್ಟೊತ್ತಿಗೆ ತುಂಬಾನೇ ಮಳೆ ನೀರು ಬೇಕು.
ಬರುತ್ತೆ. ಓಕೆ, ಬೇಕು.
ಸೊ ಯಾವುದೇ ಮಳೆ ನೀರು ಜೋರಾಗಿ ಹರ್ಕೊಂಡು ಹೋಗಕ್ ಚಾನ್ಸೇ ಇಲ್ಲ.
ಹೌದು. ಓಕೆ,
ಮತ್ತೆ ಈಗ ಒಂದು ನಾ ಮೂರ್ನಾಲ್ಕು ಒಳ್ಳೆ ಮಳೆ ಬಂದಿದೆ ಇಲ್ಲಿ. ಇಲ್ಲಿ ತನಕ ಎಲ್ಲೂ ನೀವು ನೋಡ್ಬೋದು, ನಿನ್ನೆ ರಾತ್ರಿನೂ ಮಳೆ ಹೊಡೆದಿದೆ ಇಲ್ಲಿ, ಎಲ್ಲೂ ನೀರು ನಿಂತಿಲ್ಲ.
ಹೌದು ಹೌದು.
ಇಲ್ಲಿ ನೋಡ್ಬೋದು, ಒದ್ದೆ ಇದೆ ಬಟ್ ಎಲ್ಲೂ ನೀರು ನಿಂತಿಲ್ಲ.
ಹ್ಮ್
ಸೊ ಅದಕ್ಕೆ ಮೊದಲನೇ ಪರ್ಪಸ್ ನಾವು trench ಮಾಡಿರೋದು.
ಓಕೆ,
ಎರಡನೇದು ಏನ್ ಮಾಡ್ತಾರೆ ಇಲ್ಲಿ ಪಾಳೇಕರ್ ಮಾಡಲಲ್ಲಿ ಏನಕ್ಕೆ ಹೇಳ್ತಾರೆ trench ಅಂದ್ರೆ, ಈ trench ನಲ್ಲಿ ನಮ್ದು ಈಗ ಫಾರ್ ಎಕ್ಸಾಂಪಲ್ ಇಲ್ಲಿ ಗ್ಲಿರ್ಸಿಡಿಯಾ ಹಾಕಿದೀವಿ, ಅಥವಾ ಇನ್ನೇ ಏನು ಹಸಿ ಮೆಣಸಿನ್ಕಾಯಿ ಹಾಕಿದ್ದೆ, ಅದು ಹೋಯ್ತದು, ಹಸಿ ಮೆಣಸಿನ್ಕಾಯಿ ಇದ್ದು ಅದರ ಅವಧಿ ಮುಗೀತು.
ಹೌದು. ಓಕೆ,
ಆ ಈ ಆರ್ಗ್ಯಾನಿಕ್ ಮ್ಯಾಟರ್ ಬರುತ್ತಲ್ಲ, ಅಂದ್ರೆ ಇದು ಗಿಡಗಳದ್ದು ಪಳೆ ಉಳಿಕೆಗಳು, ಇವಾಗ ಮುಂದೆ ಅಡಿಕೆ ಬೆಳೀತು, ತೆಂಗು ಬೆಳೀತು ಅಂದ್ರೆ ಅದ್ರದ್ದೆಲ್ಲ ಪಳೆ ಉಳಿಕೆ ಇರುತ್ತಲ್ಲ, ಅದನ್ನೆಲ್ಲ ನಾವು ಟ್ರೆಂಚಲ್ಲಿ ಹಾಕ್ತೀವಿ.
ಹೌದು ಹೌದು. ಹ್ಮ್ ಓಕೆ,
ಮತ್ತೆ jeevamrutha ನಾವು ಟ್ರೆಂಚಲ್ಲಿ ಕೊಡ್ತೀವಿ.
ಓ ಓಕೆ
ಈಗ ನನ್ನ ಬಾಳೆಗೆ ಇದು ನೀರು ನಾನು ಬೊಡ್ಡೆಲ್ಲಿ ಕೊಡ್ತಿಲ್ಲ, ಟ್ರೆಂಚಲ್ಲೇ ಕೊಡೋದು.
ಓಕೆ
ಅದ್ರ ಬಗ್ಗೆ ಮುಂದೆ ಮಾತಾಡೋಣ, ಬಟ್ ಟ್ರೆಂಚಲ್ಲಿ ಕೊಡ್ತಿರೋದು ಏನಾಗತ್ತೆ ಅಂದ್ರೆ, ನಮ್ದು ಆರ್ಗ್ಯಾನಿಕ್ ಮ್ಯಾಟರ್, ಇದು ಗಿಡಗಳದ್ದು ಪಳೆ ಉಳಿಕೆ ಎಲ್ಲ ಟ್ರೆಂಚಲ್ಲಿ ಬಂತು, jeevamrutha ಟ್ರೆಂಚಲ್ಲಿ ಹೋಯ್ತು.
ಓಕೆ, ಹೌದು.
ಏನಾಗುತ್ತೆ ಅಂದ್ರೆ ಅಲ್ಲಿ ಜೀವಾಮೃತದಲ್ಲಿರೋ ಜೀವಾಣುಗಳು ಆ ಪಳೆ ಉಳಿಕೆನ ತಿಂದು ಒಳ್ಳೆ ಗೊಬ್ಬರ ಮಾಡುತ್ತೆ ಇಲ್ಲಿ essential.
ಹ್ಮ್ Okay okay okay
so ನಮ್ ಟ್ರೆಂಚ್ಗೆ ಹ್ಯೂಮಸ್, ಒಳ್ಳೆ ಹ್ಯೂಮಸ್ ಫಾರ್ಮ್ ಆಗುತ್ತೆ, ಆಯ್ತಾ.
ಓಕೆ, ಈ ಟ್ರೆಂಚಲ್ಲಿ.
ಈ ಒಂದಷ್ಟು ಇದಾದ್ರೆ ನಂದು ಇನ್ನೂ ಜಾಸ್ತಿ ಪಳೆ ಉಳಿಕೆ ಇಲ್ಲ, ಹೊಸ ಫಾರ್ಮ್ ರಿಲೇಟಿವ್ಲಿ ಅಲ್ವಾ, ನಮ್ದು ಆರ್ಗ್ಯಾನಿಕ್ ವೇಸ್ಟ್ ಇನ್ನೂ ಅಷ್ಟು ಬಂದಿಲ್ಲ.
ಹೌದೌದು. ಹ್ಮ್
ಬಟ್ ಬಂದ ಮೇಲೆ ಏನಾಗ್ಬೇಕಂದ್ರೆ trench ಫುಲ್ ಮುಚ್ಚಿಬಿಡ್ಬೇಕು ಅದು.
ಓಕೆ
ಅಲ್ಲಿ ನಿಮ್ಗೆ ಹ್ಯೂಮಸ್ ಫಾರ್ಮ್ ಆಗುತ್ತೆ.
ಓಕೆ,
ನಮ್ಮ ಗಿಡಗಳ ಬೇರು ಇಲ್ಲಿಗೆ ಬಂತಿರುತ್ತೆ, ಟ್ರೆಂಚ್ಗೆ ಬಂತಿರುತ್ತೆ.
ಹೌದು.
ಸೊ ಟ್ರೆಂಚಿಂದ ಟ್ರೆಂಚಲ್ಲಿರೋ ಹ್ಯೂಮಸ್ನ ನಮ್ಮ ಗಿಡಗಳ ಬೇರು ಹೇಳ್ಕೊಂಡು ಚೆನ್ನಾಗಿ ಬೆಳೆಯುತ್ತೆ. ಸೊ trench ಎರಡು ಪರ್ಪಸ್ ಸರ್ವ್ ಮಾಡ್ತು.
ಓಕೆ,
ಒಂದು ವಾಟರ್ನ ಇದು ಸಾಯಿಲ್ ಇರೋ ಇರೋಡ್ ಆಗಕ್ ಬಿಡಲ್ಲ, ನೀರ್ನ ತಡೆ ಹಿಡಿತ ಅಲ್ಲಲ್ಲೇನೆ.
ಹೌದು. ಓಕೆ,
ಎರಡನೇದು ನೀರಲ್ಲೇ ತಡೆದೇ ಹಿಡಿದ್ರಿಂದ ನೀರು ರಭಸವಾಗಿ ಹೋಗದೆ ಇರೋದ್ರಿಂದ ನೀಟಾಗಿ ಹೀರ್ಕೊಳ್ಳುತ್ತೆ.
ಹೌದು
jeevamrutha ಎಲ್ಲ ಹಾಕಿದ್ರೆ ಮಣ್ಣು ಮೃದು ಆಗುತ್ತೆ, ಚೆನ್ನಾಗಿ ಹೀರ್ಕೊಳ್ಳುತ್ತೆ,
ಹೌದು. ನೀರು ಇಂಗೋ ಅಂಶನೂ ಜಾಸ್ತಿ ಆಗುತ್ತೆ
ಚ ನೀಟಾಗಿ ವಾಟರ್ ಒಂಥರ ಟೇಬಲ್ ಎಲ್ಲ ಒಳ್ಳೇದಾಗತ್ತೆ.
ಒಳಗಾಗಿ.
ಇಡೀ ನಮ್ದು ಏನೋ ಫಾರ್ಮೇನೆ ವಾಟರ್ ಕನ್ಸರ್ವ್ ಮಾಡ್ಕೊಳ್ಳುತ್ತೆ.
ಹೌದು.
ಎರಡನೇದು ಹ್ಯೂಮಸ್ ಬಂತು, ಅದೆರಡರಿಂದ ನಾವು trench ಮಾಡಿದೀವಿ.
ಓಕೆ
ಅದು ಏನಕ್ಕೆ trench ಮಾಡಿದ್ದು ಅಂತ, ಹೇಗ್ ಮಾಡಿದೆ ಅಂತ ಎಷ್ಟೋ ಜನ ಕೇಳ್ತಾರೆ.
ಓಕೆ,
trench ಫಸ್ಟು ಎಷ್ಟು ಅಗಲ ಇದೆ, ಎಷ್ಟು ಆಳ ಇದೆ ಅಂತ ಹೇಳ್ಬೇಡ.
ಹೌದು,
ಇವ್ರ ಇದ್ರಲ್ಲಿ trench ನಾ ಹೇಳ್ದಂಗೆ ಒಂದು ಟ್ರೆಂಚ್ಗೂ ಇನ್ನೊಂದು ಟ್ರೆಂಚ್ಗೂ ನಾಲ್ಕೂವರೆ ಅಡಿ ಡಿಫ್ರೆನ್ಸ್ ಇದೆ.
ಡಿಫ್ರೆನ್ಸ್ ಇದೆ. ಹೌದು
ನಾಲ್ಕೂವರೆ ಅಡಿ ಅಂತರದಲ್ಲಿ trench ಮಾಡ್ಕೊಂಡು ಹೋಗಿದ್ದೀವಿ.
ಹೌದು
trench ವಿ ಶೇಪ್ ಇದೆ, ಹೀಗಿರ್ಬೇಕು trench.
ಹೌದು.
ಈ ವಿದು ಬಾಯಿ ಇದೆಯಲ್ಲ, ಇದು ಆಲ್ಮೋಸ್ಟ್ ಎರಡೂವರೆ ಅಡಿ ಬರಬೇಕು ಬಾಯಿ.
ಹೌದು. ಓಕೆ, ಸೊ ಹಂಗಂದ್ರೆ ನಿಮ್ಮ ಅರ್ಥದ ಪ್ರಕಾರ ಇಲ್ಲಿಂದ ಅಲ್ಲಿಗೆ ಎರಡೂವರೆ.
ಇಲ್ಲಿಂದ ಇಲ್ಲಿ ತನಕ ಎರಡೂವರೆ ಅಡಿ ಬರಬೇಕು.
ಓಕೆ, ಗ್ರೇಟ್.
ಈ ಟ್ರೆಂಚ್ದು ಹೀಗಿದೆ ಅಂದ್ರೆ ವಿ, ಈ ಆಳ ಇದೆಯಲ್ಲ ಇದು ಒಂದೂವರೆ ಅಡಿ ಬರಬೇಕು.
ಹೌದು. ಓಕೆ, ಎರಡೂವರೆ ಅಡಿ ಅಗ್ಲ, ಒಂದೂವರೆ ಅಡಿ ಆಳ.
ಹಾ ಕರೆಕ್ಟ್.
ಓಕೆ, ಬಟ್ ಅದು ವಿ ತರ ಈ ತರ ಇರಬೇಕು.
ಅದ್ರಲ್ಲೂ ವಿ ತರ ಬರಬೇಕು.
ಓಕೆ,
ವಿ ತರ ಏನಕ್ಕೆ ಅಂದ್ರೆ ಎಷ್ಟೇ ನೀರ್ ಬಂದ್ರು ಅದು ಕೊಚ್ಕೊಂಡು ಹೋಗ್ಕೊಡ್ದು, trench ಮುಚ್ಕೋಕೂಡ್ದು ಅಂತ.
ಹೋಗ್ಬಾರ್ದು. ಓಕೆ ಓಕೆ, ಗ್ರೇಟ್.
ಸ್ಲೋಪ್ ಇದ್ರೆ ಮುಚ್ಕೊಂಡು ಹೋಗಲ್ಲ, ನೀವು ಹಿಂಗ್ ಮಾಡ್ದೆ ಅಂದ್ರೆ ಮಣ್ಣು ಕುಸ್ತು ಬಿಡುತ್ತೆ, ಅದರಿಂದ ವಿ ಹೇಳ್ತಾರೆ, ಆಯ್ತಾ.
ಮುಚ್ಕೊಂಡು ಕುಸ್ದು ಬಿಡುತ್ತೆ. Okay, V. Okay okay okay,
ಇವಾಗ ಇದನ್ನ ಮಾಡಕ್ಕೆ ಕಪಲ್ ಆಫ್ ಆಪ್ಷನ್ಸ್ ಇದೆ.
ಹಾಂ,
ಒಂದು, ನೀವು ಲೇಬರ್, ಮ್ಯಾನ್ಯುಯಲ್ ಲೇಬರ್ ಅಲ್ಲೇ ತೆಗಿಸ್ಬೋದು.
ಹೌದು.
ಎರಡನೇದು, ಈಗ ಜೆ ಸಿ ಬಿನಲ್ಲೆಲ್ಲ ಮಿನಿ ಬಕೆಟ್ಗಳು ಬರುತ್ತೆ.
ಹೌದು.
ದೊಡ್ಡ ಬಕೆಟ್ ಯೂಸ್ ಮಾಡಕ್ ಹೋಗ್ಬೇಡಿ.
ಓಕೆ.
ದೊಡ್ಡ ಬಕೆಟ್ ಮಾಡಿದ್ರೆ ದೊಡ್ಡ ತುಂಬಾ ಹಾಳಾಗೋಗುತ್ತೆ ಟ್ರೆಂಚು. ನಿಮ್ಮ ಆಳದಲ್ಲೆಲ್ಲ ಹ್ಯೂಮಸ್ ಫಾರ್ಮ್ ಆಗುತ್ತೆ, ಟೈಮ್ ಆಗುತ್ತೆ.
ಓಕೆ. ಓಕೆ.
ಮೂರನೇದು ನಾನು ಯೂಸ್ ಮಾಡಿರೋದು ಕೂಪರ್ ನೇಗ್ಲು ಅಂತ ಬರುತ್ತೆ. ಈ ಕಬ್ಬು ಬೆಳೆಯವರೆಲ್ಲ ಇದು ಮಾಡ್ತಾರೆ, ವಿ ಶೇಪ್ ಮಾಡಕ್ಕೆ ಕೂಪರ್ ನೇಗ್ಲು ಅಂತ ಯೂಸ್ ಮಾಡ್ತಾರೆ.
ಹೌದು. ಓಕೆ.
ನಾನು ಕೂಪರ್ ನೇಗ್ಲು ಯೂಸ್ ಮಾಡಿದೆ.
ಓಕೆ.
ಏನಕ್ಕೆ ಅಂದ್ರೆ ಒಂದು ಮ್ಯಾನ್ಯಲ್ ತುಂಬಾನೇ ಶ್ರಮ ಹಿಡ್ಸುತ್ತೆ, ದುಡ್ಡು ಜಾಸ್ತಿ ಆಗುತ್ತೆ.
ಹೌದು. ಹ್ಞೂ.
ಜೆ ಸಿ ಬಿ ಅಂದ್ರೆ ಅದು ತುಂಬಾನೇ ಭಾರ. ನನ್ನ ಜಮೀನೊಳಗಡೆ ಜೆ ಸಿ ಬಿ ಮಾಡಕ್ಕೆ ಇಷ್ಟ ಇರಲಿಲ್ಲ.
ಹೌದು. ಒಳ್ಳೆ ಕೆಲಸ.
ಅದರಿಂದ ಕೂಪರ್ ನೇಗ್ಲಲ್ಲಿ ನಾನು ಮಾಡಿಸಿದ್ದೀನಿ ಈ ಟ್ರೆಂಚ್ನ.
ಹಾಂ. ಓಕೆ. ಕೂಪರ್ ನೇಗ್ಲನ್ನ ಟ್ರ್ಯಾಕ್ಟ್ರಿಗೆ ಹಾಕಿದ್ರಾ ಅಥವಾ ಎತ್ತಿಗೆ?
ಇಲ್ಲ, ಎರಡು ಎತ್ತು ಬುಲಕ್ ಡ್ರಿವನ್ ಕೂಪರ್ ನೇಗ್ಲಲ್ಲಿ ಎರಡು ಎತ್ತಲ್ಲಿ ಮಾಡಿರೋದು.
ಓಕೆ. ಹಾಂ. ಓಕೆ.
ನಾವು ಆ ಕಡೆ ಇನ್ನೊಂದು ನೀವು ವಿಡಿಯೋ ತೋರಿಸಿದ್ರೆ ಈಗ ಆ ಕಡೆ ಇನ್ನೂ ಏನು ಹಾಕಿಲ್ಲ ನಾನು.
ಓಕೆ, ಅಲ್ಲಿ ಮಾಡ್ಸಿದ್ರಾ?
ಅಲ್ಲಿ ನಿಮಗೆ ಕ್ಲಿಯರ್ ಆಗಿ ಕಾಣುತ್ತೆ ನಿಮಗೆ ಈ Trench ಮಾಡ್ಸಿರೋದು.
Okay, sure sure.
ಸೊ ಹಾಗೆ ನಾನು trench ತೆಗ್ಸಿರೋದು.
ಓಕೆ. ಸೊ ಕೂಪರ್ ನೇಗ್ಲು ಯೂಸ್ ಮಾಡಿ trench ಮಾಡಿದಿರಾ. ಸೊ ಇದೊಂದು ಒಳ್ಳೆಯದು.
ಹೌದು ಹೌದು. ಮತ್ತೆ ಇನ್ನೊಂದು ಅಡ್ವಾಂಟೇಜ್ ಏನಂದ್ರೆ, ಎಷ್ಟೇ ನೀರು ಬಂದ್ರು ನನಗೆ ಗಿಡಗಳ ಹತ್ರ ನೀರು ನಿಲ್ಲಲ್ಲ.
ನೀರು ನಿಲ್ಲಲ್ಲ. ಎಸ್,
ಇವಾಗ ನೀವು ಮುಂದೆ ಶುಂಠಿ ಹಾಕಿದ್ರಿ ಅಥವಾ ಅರಿಶಿನ ಹಾಕಿದ್ರಿ ಅಂದ್ರೆ ಅದಕ್ಕೆಲ್ಲ ನೀರು ನಿಲ್ಕೂಡ್ದು, ದಿಬ್ಬ ಬೇಕು ಅದಕ್ಕೆ.
ಬೇಕು. ಹೌದು.
ಇದಕ್ಕೆ ನಿಮ್ಗೆ ನೀಟಾಗಿ ನೀರು ಬಂದು ಇಲ್ಲಿ ನಿಂತ್ಕೊಳ್ಳುತ್ತೆ, ಮತ್ತೆ ಇನ್ಗ್ ಬಿಡುತ್ತೆ, ನಮಗೆ ಗಿಡಗಳಿಗೆ ಏನು ಇದಾಗಲ್ಲ.
ಏನು ಬಿಡು. ಹೌದು. ಸೊ ಗಿಡದ ಬುಡದಲ್ಲಿ ಯಾವುದೇ ರೀತಿಯಾದಂಥ ನೀರು ನಿಲ್ಲೋದಿಲ್ಲ.
ಅದು ಅಡ್ವಾಂಟೇಜ್. ನೀರ್ ನಿಲ್ಲಲ್ಲ.
ಹೌದು. ಸೊ ಬೇರ್ ಕೊಳೆಯೋ ರೋಗ ಈ ಥರದ್ದು ಯಾವುದು ಬರಲ್ಲ ಆಬ್ವಿಯಸ್ಲಿ.
ಒಂದ್ಸತಿ ಒಂದ್ ಎರಡು ವರ್ಷ ಆಯ್ತು ನೀಟಾಗಿ ಎಲ್ಲ ಸೆಟ್ ಆಯ್ತು ಈಕೋ ಸಿಸ್ಟಮ್ ಅಂದ್ರೆ ಇದೆಲ್ಲ ಬರ್ಕೊಡ್ದು ಯಾವ್ದು.
ಬರ್ಕೊಡ್ದು.
ಹ್ಮ್.
ಹೌದು, ಖಂಡಿತ ಸರ್. ತುಂಬಾನೇ thanks. ನಿಜವಾಗ್ಲೂ ಈ ಚಿಕ್ಕ ಟ್ರಂಚು ಈ ತರ ಒಂದು ಚೇಂಜಸ್ ಮಾಡುತ್ತೆ ತೋಟದಲ್ಲಿ ಅಂತ ಇನ್ ಡೀಟೇಲ್ ಆದ ಹೇಳಿದ್ದಕ್ಕೆ ತುಂಬಾನೇ ಧನ್ಯವಾದಗಳು ಸರ್.